ಹಾಯ್ ಎಲ್ಲರಿಗೂ Kaicheela ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತಿರುಮಲ ಪ್ಯಾಕೇಜ್ ಟೂರ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೇನೆ. ಈಗಿನ ಪ್ಯಾಕೇಜ್ ಟೂರ್ನಲ್ಲಿ ಯಾವುದೇ ವಿಶೇಷ ದರ್ಶನ ಇರುವುದಿಲ್ಲ, ಮಾಮೂಲಿ ದರ್ಶನದಲ್ಲೇ ಹೋಗಬೇಕು. ನಿಮಗೆ ವಿಶೇಷ ದರ್ಶನ ಬೇಕು ಅಂತಂದರೆ ಒಂದು ತಿಂಗಳ ಮುಂಚೆ ನೀವು ಆನ್ಲೈನ್ನಲ್ಲಿ ಮಾಡಿಕೊಳ್ಬೇಕಾಗತ್ತೆ. ನಾನು ತಿರುಮಲ ಪ್ಯಾಕೇಜ್ಗೆ ಆರಿಸಿಕೊಂಡ ಬಸ್ ಗ್ರೀನ್ ಲೈನ್. ಈ ಬಸ್ಸು ಬೆಂಗಳೂರಿನ ಆನಂದರಾವ್ ಸರ್ಕಲ್ನಿಂದ 8:30ಕ್ಕೆ ಸರಿಯಾಗಿ ಹೊರಡುತ್ತದೆ. ತಾವು ಮೊದಲೇ ಊಟ ಮಾಡಿಕೊಂಡು ಬಂದರೆ ಉತ್ತಮ. ದಾರಿಯ ನಡುವೆಯಲ್ಲಿ ರೆಸ್ಟ್ಗೆ ಅಂತ ನಿಲ್ಲಿಸಿದಾಗ ತಿಂಡಿಗಳು ಸಿಗುತ್ತವಷ್ಟೆ. ಈ ಬಸ್ಸು ಹಾಗೆ ಸಾಗಿ Tirupati ಗೆ 2:30ರ ಹಾಗೆ ತಲುಪುತ್ತದೆ. ಒಂದು ಹೋಟೆಲ್ನಲ್ಲಿ ಅರ್ಧ ಗಂಟೆಯಲ್ಲಿ ಸ್ನಾನ, ಉಡುಗೆಗಳ ಬದಲಾವಣೆ ಮಾಡಲು ಸಮಯಾವಕಾಶ ನೀಡ್ತಾರೆ. ಅಲ್ಲಿಂದ ಬೆಳಗ್ಗೆ 3:30ಕ್ಕೆ ಸರಿಯಾಗಿ ಉಪಹಾರವನ್ನು ಮುಗಿಸಿಕೊಂಡು ನಾವು ಬಂದ ಬಸ್ ಏರಿ ಸ್ವಲ್ಪ ದೂರದಲ್ಲೇ ಅಲ್ಲಿಯ ಸರ್ಕಾರಿ ಬಸ್ಗೆ ಬದಲಾಯಿಸುತ್ತಾರೆ. ಅಲ್ಲಿಂದ ತಿರುಮಲ ಬೆಟ್ಟಕ್ಕೆ ಪ್ರಯಾಣ. ಹೋಗುವಾಗ ಚೆಕಿಂಗ್ಗಳು ನಡೆಯುತ್ತವೆ. ಬಸ್ಸು, ಬ್ಯಾಗು ಎಲ್ಲವೂ ತಪಾಸಣೆ ಆದ ನಂತರ ಮತ್ತೆ ಪ್ರಯಾಣ ಶುರು. ಅಲ್ಲಿಂದ ಬೆಟ್ಟಕ್ಕೆ ತಲುಪಿದ ಮೇಲೆ ಗೈಡ್ ನಿಮಗೆ ಹೇಗೆ ಹೋಗಬೇಕು, ದರ್ಶನ ಆದ ನಂತರ ಎಲ್ಲಿಗೆ ಬರಬೇಕೆಂಬ ವಿವರಣೆ ನೀಡುತ್ತಾರೆ. ನಮ್ಮನ್ನು ದರ್ಶನಕ್ಕೆ ಹೋಗುವ ದಾರಿಯ ತನಕ ತಂದು ಬಿಟ್ಟು ನಂತರ ನಮ್ಮದೇ ಪಯಣ ಶುರುವಾಗುತ್ತೆ. 1-1.5 ಕಿಲೋಮೀಟರ್ ನಡೆದ ನಂತರ ನಿಮ್ಮಲ್ಲಿರುವ ಮೊಬೈಲ್ ತೆಗೆದುಕೊಳ್ಳುತ್ತಾರೆ ಮತ್ತು ಒಂದು ದರ್ಶನ ಚೀಟಿಯನ್ನು ನೀಡುತ್ತಾರೆ. ಈ ಚೀಟಿಯನ್ನು ಕಳೆಯುವಂತಿಲ್ಲ. ಇದನ್ನು ಪರಿಶೀಲಿಸಿದ ಮೇಲೆ ನಿಮಗೆ ದರ್ಶನ ಸಿಗುವುದು. ಹಾಗೂ ಈ ಚೀಟಿಯ ಮೇಲೆ ನಿಮ್ಮ ದರ್ಶನದ ಸಮಯ, ನೀವು ತಂಗಬೇಕಾದ ಕೊಠಡಿಯ ಸಂಖ್ಯೆ ನಮೂದಿಸಲಾಗಿರುತ್ತದೆ. ಮತ್ತು ದರ್ಶನ ಯಾವಾಗ ಎನ್ನುವುದು ಕಾಯುವ ತಾಳ್ಮೆ ನಿಮ್ಮಲ್ಲಿರಬೇಕಷ್ಟೆ. ದರ್ಶನ ಮುಗಿದ ನಂತರ ದರ್ಶನ ಚೀಟಿಯನ್ನು ನೀಡಿದರೆ ಅದಕ್ಕೊಂದು ಲಡ್ಡು ಹಾಗೂ 50 ರುಗೆ ಒಂದು ಲಡ್ಡುವಂತೆ ನೀಡುತ್ತಾರೆ. ಮತ್ತೆ ಮೊಬೈಲ್ ನೀಡುವ ಕೊಠಡಿಗೆ ಚಲಿಸಿ ಮೊಬೈಲ್ ಪಡೆದುಕೊಂಡು ನಮ್ಮ ಬಸ್ಸಿಗೆ ಬರಬೇಕಾಗುತ್ತದೆ. ಅಲ್ಲಿಂದ ಬೆಳಗ್ಗೆ ಬಂದಿದ್ದ ಹೋಟೆಲ್ನಲ್ಲಿ ಊಟ, ಮತ್ತೆ ಬೆಂಗಳೂರಿಗೆ ಪಯಣ. ರಾತ್ರಿ 12:30ಕ್ಕೆ ಮೆಜೆಸ್ಟಿಕ್. ಇದು ಪ್ಯಾಕೇಜ್ ಟೂರ್ನ ವಿವರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ.